ಹೋರಿ ಗುಣ ಇದ್ರ ಮಕ್ಕಳಕ್ಕ ಅನ್ನೋದಕ್ಕೆ ಗೊತ್ತಿಲ್ಲ. ಹಾ.
ನಿಮ್ಗ ಮಾನ ಮರ್ಯಾದೆ ತೆಗಿಬಾರ್ದು ಅಂತ ಹೇಳಿ ಬಿಲ್ಡಪ್ ಕೊಡಕ್ಕೆಲ್ಲ ಆ ಥರ ಎಲ್ಲ ಹೇಳಾಕತ್ತೀವಿ ಅಷ್ಟ ನಾವು.
ಬಾಳ್ ಹಾರಾಡಿದವಿ ಏನ್ರ ಹುಡುಗರ?
ಹಾ,
ಹಾ, ಸಮಾಧಾನ ಶಾಂತಿ.
ನಮ್ ಹೆಣ್ಮಕ್ಳು ಜಾಸ್ತಿ ಜನ ಬಂದಿರಿ, ಬಾಳ ಖುಷಿ ಆಯ್ತು. ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕೆಲ್ರು.
ನೀವು ಕರೆ ಮಾಡ್ತೀರಿ ಚಂದಾದರು ಸ್ವಿಚ್ ಆಫ್ ಆಗಿದ್ದಾರೆ.
ಏ ಏ ಹುಡುಗ್ರೆ, ಸುಮ್ ಕೊಡ್ರು.
ನಮ್ಮ ಹುಡುಗರ ಅವಾಜ್ ಕೇಳ್ತೇನವಿ.
ಹಾ,
ಬರ್ಲಿ ಜೋರು ಚಪ್ಪಾಳೆ. ಸಮಾಧಾನ ಸಮಾಧಾನ. ಅಕ್ಕಿ ಎಲ್ರಿ ಎದಿಗಿದಿ ಹೊಡ್ಕೊಂಡ್ ಸಾತ್ಗಿದ್ದಾಳ ಗಪ್ರು. ಕಾರ್ಯಕ್ರಮ ಈಗ ಚಾಲು ಆಗೈತಿ.
ನೋ ಚಾನ್ಸ್, ನಿಮ್ಕಿನ್ನ ಜಾಸ್ತಿ ನಮ್ ಸೌಂಡ್ ಬರ್ತೈತಿ. ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಮಕ್ಕೊಂಡಾರ ಅವ್ರು, ಹೌದಿಲ್ಲ? ಹಾ
ಅವ್ರ ಯಾಕೆ ಮಕ್ಕೋತಾರ?
ಹಾ ತಮ್ಮ.
ಹೇಳಾಕ್ ಬಿಡು.
ಹಲೋ
ಅಳಬಡೆವ.
ಹಲೋ ಹಲೋ.
ನೀವು ಯಾರು ನೀವು ಯಾರು ಚಪ್ಪಾಳೆ ಹೊಡಿತೀರಲ್ಲ,
ಹಾ, ಹೊಡಿತಾರಲ್ಲ.
ನೀವ್ ಯಾರು ಚಪ್ಪಾಳೆ ಹೊಡಿತೀರಲ್ಲ, ಆ ದೇವ್ರ ನಿಮಗ್,
ಹಾ, ಏ ಅವಿ ಹಂಗಲ್ಲ, ಯಾರು ಚಪ್ಪಾಳಿ ಹೊಡಿದಿಲ್ಲಲ್ಲ ಅಣ್ಣ. ಏ
ನೀವು ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡ, ಆ ದೇವ್ರ ನಿಮಗ ಆಯುಷ್ಯ ಆರೋಗ್ಯ ಒಳ್ಳೆ ಹುಡುಗಿ ಸಿಗಲಿ.
ಹಾ ಹಾ, ಒಳ್ಳೇದ್ ಹೇಳಿಲ್ಲ ನೋಡೋಣ.
ಯಾರು ನೀವು ಚಪ್ಪಾಳೆ ಹೊಡಂಗಿಲ್ಲ ನೋಡು,
ಯಾರು ಚಪ್ಪಾಳಿ ಹೊಡಿದಿಲ್ಲಲ್ಲ ಅವ್ರಿಗೆ ಒಳ್ಳೇದ್ ಮಾಡ್ಲತ್ತ ದೇವ್ರು.
ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡಿ ನಿಮಗ, ನಿಮ್ ನಿಮ್ ಲವರ್ ಮೇಲೆ ಆಣಿ. ಮತ್ತೆ
ಅಣ್ಣ ಯಾರೋ ಹೊಡಿಬೇಡ್ರಿಪ್ಪ. ಆ ಲವರ್ ಇದ್ದೇನು ಸುಖ ಆಗಿಲ್ಲ ಮಗ, ಬರೇ ತೌಡು ತಗಸೋಣ ಯಾವಾರ. ಹ್ಞೂ, ಸತ್ರು ಚಿತ್ತಿಲ್ಲ.
ನಿಮಗೋಸ್ಕರ ನಾವು ಜೀವ ಕೊಡ್ತೀವಿ, ನಿಮಗೋಸ್ಕರ 108 ದೇವ್ರಿಗೆ ಹರಕೆ ಹೊತ್ತೀವಿ.
ಅಬ್ಬಾ, 108 ದೇವ್ರಿಗೆ ನಡ್ಕೊಂಡಿವಿ ಅಂತ ಹೇಳ.
ಹಾ, ನಡ್ಕೊಂಡೀವಿ.
ಹಾ, ವಿಚಾರ ಮಾಡ್ರಿ ನಾ ಒಂದ್ ದೇವ್ರ ಯಾರ್ಲಿ ಅವ್ರ
ಚಪ್ಪಲ್ ಇಲ್ಲಾರ್ದೆ ನಾವು ನಡ್ಕೊಂತ ಹೋಗ್ತೀವಿ.
ಎಲ್ಲಿ
ಮತ್ತ ರೋಡ್ನಾಗ ಚಪ್ಪಳ ಹಾಕೊಳಂಗಿಲ್ಲ ನಾವು.
ಯಾಕ? ಓಕೆ, ಧನ್ಯವಾದಗಳು. ಈಗ ಒಂದು ಅದ್ಭುತವಾದ ಕಾಮಿಡಿ ಸ್ಕಿಟ್ ಇರುತ್ತ ನಮ್ಮ ಬರಗೆಟ್ಟ ಭರತ್ ಅವ್ರದ್ದು.
ಯಾನೋ ಮಾಮ ಹೆಸರು ಅದ ಇಟ್ಟು ಬಿಟ್ಟಿ. ಆ ಮೊನ್ನೆ ಕಾರ್ಯಕ್ರಮಕ್ಕೆ ಹೋಗಿ ನಾವು ರಂಗನಾಥರು ಏ ಬರಗಟ್ಟು ಬರ್ತಾ ಆಡೋರ್ದು ಸತ್ ಹೊಡ್ದೇವ ಮಾಮ ಭರತ್ ಅಂತ ಚಂದಾಗಿ ಹೆಸರಿಟ್ರ.
ನಿಂದಿನ್ನೂ ಚಲೋ ಮಮ್ಮ.
ಹಾ,
ಮಾನ್ಯ ಗೋಕಾಕ್ ಸೈಡ್ ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಹಿಂಗ ಕಮಿಟರ್ ಒಂದು ರೂಮ್ನಾಗ ಕದ ಹಾಕಿದ್ರು ವೀರುನ ನನ್ನ ಇಟ್ಟಿಟ್ಟು ಸಣ್ಣ ಸಣ್ಣ ನೋಡ್ರಿ ಇಲ್ಲಿ ಕೂತಾವ ನೋಡಿ. ನಾಲ್ಕು ಮಂದಿ ಕೂಡಿ ಕಿಟಕಿಯಾಗ ಹನಿಕ್ಯಾಕ ಬಂದ್ರು, ಕಮಿಟಿ ಅವ್ನ್ ಕದ ಹಾಕಿದನ್ನ. ಏನ್ ಅನ್ಬೇಕು ಹೇಳೋರು ನಾಲ್ಕು ಮಂದಿ?
ಏನಂದ್ರ
ಏನಂದ?
ಏ ಬಾಬಾಲಿ, ಆ ಸೊಳೆ ಮಕ್ಳು ಹೊರಗೆ ಬರಲ್ರ, ಆ ಸೊಳೆ ಮಕ್ಳು ನೋಡಕ್ ಬಿಡವಲ್ರತ್ತ.
ಮಾಮ ಗ್ರೇಡ್ ಅವು ನಮ್ಮ ಕಡೆ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಈಗ ವೀರು ಅವರ ಕಂಡ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ಅವಿ ನೀ ಸ್ವಲ್ಪ ಕುಂದ್ರಲ್ಲ.
ಅದರ ಜೊತೆಗೆ ಧ್ವನಿ ಆಗ್ತಾರೆ ಮ್ಯೂಸಿಕ್ ಮೈಲಾರಿ ಅವರ ಕಡೆ ಸರಿಯಲ್ಲಿ ಕೇಳ್ಕೊಂಬನ್ನಿ ಒಂದು ಅದ್ಭುತ ಅಂತ ಗೀತೆ ನಿಮಗಾಗಿ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ ಆಗಿದ್ದನ ಹಾಡಂತೇಳಿ.
ಇದು ಸ್ಪೆಷಲ್ ಡ್ಯಾನ್ಸ್ ಇದು.
ಅಯ್ಯ, ಸ್ಪೆಷಲ್ ಡ್ಯಾನ್ಸ್ ಇಲ್ಲಿ ಹೇಳ್ಬೇಡ ಅವಿ ನೀ, ಇಲ್ಲಿ ಹತ್ತತ್ತು ಮಂದಿ ತರಿಸ್ಕೊಂಡು ಮಂದಿ ಐತಿ ಇಲ್ಲಿ.
ಎಲ್ಲಿ ನೋಡಿಲ್ಲ, ಎಲ್ಲಿ ಕಂಡಿಲ್ಲ.
ಹಾ, ಏನ ಪೂರ ಹಚ್ಚ ಏನ್ ಹಚ್ತೀನಿ ಮೋತ್ನ.
ಕಂಗ್ರಾಚುಲೇಷನ್.
ಅದಕ್ಕೆ ಇನ್ನೊಂದ್ಸಲ ಕೂಗೊಳ್ರಿ ಎಲ್ರು.
ಕಂಗ್ರಾಚುಲೇಷನ್.
ಯಾಕ ಎದಕ್ ಕಂಗ್ರಾಚುಲೇಷನ್?
ಹಾಯ್ ಹಾ ಬಾ.
ನಮ್ಮ ಅಕ್ಕ ಬಂದಾಳ, ಜೋರ ಚಪ್ಪಾಳೆ ಬರ್ಲಿ.
ಈಗ ನಮ್ಮ ಅಕ್ಕ ಬಂದಳು ಬೆಂಕಿ ಹಚ್ಚಕ್ಕು.
ಆ
ಬೆಂಕಿ ತಕ್ಕ ಬೆಂಕಿ ಫೈರ್ ಹಚ್ತಾಳು.
ಅವಿ ಇಬ್ರು ಕೂಡಿ ಮನ್ಯಾನ ಒಲೆ ಗ್ಯಾಸ್ ಹಚ್ಚ್ರಿ ಮೊದಲ, ಫೈರ್ ಹಚ್ತಾರತ್ತ.
ನಾ ಹಚ್ಚ ಅಡಿಗೆ ಮಾಡ್ತೇನೆ, ಲಕ್ಷ್ಮಿ ಮಾಡ್ತಾಳಿಲ್ಲ ಡೌಟ್ ಐತಿ, ನಾನು ಹತ್ರ ಅಡಿಗೆ ಮಾಡ್ತೇನೆ.
I can't believe this. ಈಗ ಒಂದು ಅದ್ಭುತವಾದ ರಾಜ ರಾಜ
ಅಕ್ಕ ಲಕ್ಷ್ಮಿ ನೀನು ಹೊಗಳಿಲೋ ಬೇದಲೋ ನನಗೂ ಗೊತ್ತಾಗ್ಲಿಲ್ಲ.
ರೇಷ್ಮೆ ಟವಲ್ನಾಗಿಟ್ಟ ಕಟ್ಟದ್ರ ಬೈ.
ನಮ್ಮ ಅಕ್ಕ ಬಂದಾಳ ಬೆಂಕಿ ಹಚ್ಚಾಕತ್ತ. ಚಂದ ಮಾತಾಡ್ತಿ ಬಾಯಿ, ಎಲ್ಲಿ ಕಲ್ತೀವ್ನೆಲ್ಲ?
ಬೆಂಕಿ ತಕ್ಕ ಫೈರ್ ಹಚ್ಚಕ್ ಬಂದಾಳು ಅಂತಂದಿನ.
ಫೈರ್.
ಹಾ, fire fire.
Okay, thank you, ಧನ್ಯವಾದಗಳು.
ಹೌದಿಲ್ಲ ಶಂಕರಣ್ಣ? ಹ್ಞೂ ಹ್ಞೂ ಅಂದ್ ನೀನು.
ಏ ಒಂದು ಹುಡುಗನ ಕಳ್ಸ್ರಪ್ಪ, ಯಾರು ಸಣ್ಣ ಹುಡುಗನ್. ಬಲೆ
ಯಾಕ ಜೊಕ್ಕೋ ಇದು.
ಬಲೆ. ಏ ನಾ ಅದೇನ್ ಬಾರಪ್ಪ, ನಿನ್ ಪರವಾಗಿ ಅಟ್ಯಾಕ್ ಎದುರಾತಿ.
ನನ್ನಿನ್ನ ನಮ್ಮ ಅಣ್ಣ ತಮ್ಮರು ಸ್ವಲ್ಪ ಶಾಂತ ರೀತಿ ಕಾಪಾಡಬೇಕು.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಏ ಮತ್ತೆ ಅಪ್ಪಾಜಿ ಎತ್ತನೇತ್ನಿ?
ಆಟ್ವಿ ರೀ, ಆಟ್ವಿ.
ಹಾ ಎಂಟನೇತೆ. ಹಾ ಹಾ ಎಂಟು ಬೇಡ. ಹಾ ಐದನೇತೆ ಆರನೇತೆ ಇದ್ರ ಬರ್ರಿಪ್ಪ. ಹಾ ಬಾರ. ಏ ಹಾ ಏ ಅಲ್ಲಿ ಹುಲಿ. ಏ ಬಾರ. ಏ ಕಟ್ಟಪ್ಪ,
ಹುಡುಗ ಇವ ಬಾಳ ದೊಡ್ಡವ ಕಾನು, ಹೋಗಪ್ಪ ನೀ.
ನೀ ಹೋಗಪ್ಪ, ನೀ ದೊಡ್ಡ. ಹಾ ಅಣ್ಣ ಅಯ್ಯೋ ಅಣ್ಣ, ನೀ ಏನ್ ಡೈರೆಕ್ಟ್ ಹನಿಮೂನ ಸೀನ ಹೆಂಗೋ ಬೈ, ಅದು ಅಂತ ತೆಗೆದು ಬಿಡ್ಲಾ? ಬಾ ಕುಂದ್ರಿ ಇಲ್ಲಿ. ಏನ್ ನಿನ್ನ ಹೆಸರು?
ಅಣ್ಣ ಅವನು ಪ್ಯಾಂಟ್ ಯಾಕೋ ಉಬ್ಬೈತಿ.
ಇಲ್ಲ ಬೈ, ಬೆಲ್ಟ್ ಬಿಟ್ಟು ಬಂದ ಬೈ, ಶಂಕರನ್ ಕೊಡಿಸ್ತೀನಿ ಗಪ್ಪ. ಇಲ್ಲ ಅಪ್ಪಾಜಿ, ನೀ ಏನೋ ಮಾಡಬೇಡ, ಇಲ್ಲಿ ಕುಂದರು, ಆಫರ್ ಬಂದಾಗ ಯೂಸ್ ಮಾಡ. ಕೃಷ್ಣ ಅದಕ್ಕೆ ರಾಸಲೀಲೆ ಅಭಿಷಾನ. ಏ ಅಣ್ಣ, ನಿನ್ನ ಎಷ್ಟನೇ ಸ್ಕೂಲ್?
ಆರನೇ ರೀ.
ಆರಕ್ಕ ಈ ನಮನೆ. ಇನ್ನು 12ಕ್ಕೆ ಬಂದ್ರೆ ನೀ ಏನು ಊರಾಗ ಯಾಕೆ ಗಾಡಿ ಉಳಿಸೋದಿಲ್ಲ. ಏ ಮೈಕ್ ಕೊಡ್ರಿ ಇನ್ನೊಂದು ಬೈ. ಹಾ ಹಿಡ್ಕೊ ಇಲ್ಲಿ. ತಡಿ ಗಪ್ಪ. ಶಂಕರ ನಿನ್ ಚಲೋ ಮಾಡಲ್ಲ. ಹಾ ಎಲ್ಲಿ ಸಾಲಿ?
ವಿಜಯಪುರ ರೀ.
ಬಿರ್ಸಿಗೆ ಬಿತ್ತಲ್ಲ ಈಗ. ಇದ ಫಸ್ಟ್ ಟೈಮ್ ಏನ್ ಡ್ಯಾನ್ಸ್ ಮಾಡಿದ್ದೆ? ಏನ್ ಡ್ಯಾನ್ಸ್ ಕ್ಲಾಸಿಗೆ ಹೋಕೆ?
ಇಲ್ರಿ ಇಲ್ರಿ, ಪೈಲಾಟದ ಸಣ್ಣವಿದ್ದಾಗಿಂದ ರೂಢಿ ಐತ್ರಿ ಡ್ಯಾನ್ಸ್ ಮಾಡೋದು.
ಹಾ ಹಿಂಗ ಕೈ ಹಿಡ್ಕಿಡ್ದ?
ಹಾ ರೀ, ಹಾ ರೀ.
ಸಣ್ಣವ್ರದ್ಲೆ ಕೈ ಹಿಡ್ದ? ಅಣ್ಣ ಯಾವ ಕ್ಲಾಸು ನನಗಟ್ಟು ಹೇಳಿದ್ರೆ ಹೇಳಲ್ಲ.
6th class ರೀ.
ಹಾ ಬೆಂಕಿ ಬೈ ಅಣ್ಣ, ಒಳ್ಳೆ ಆರ್ಟಿಸ್ಟ್ ಅಲ್ಲಿ, ಆದ್ರೆ ಇದು ಬೇಡ. ಅಮ್ಮ ಏನು ಅಲ್ಲ ಬೈ, ನಿನಗರ ತಿಳಿದ ಇನ್ನು ಒಂದ್ 8 ದಿನ ಜಳಕ ಮಾಡ್ಬೇಡ, ಯಾಕಂದ್ರ ಮುತ್ತು ಇಳಿದು ಹೋಗ್ಬಿಡ್ತಾವ ಜರದ.
ಹಾ ರೀ.
ಮತ್ ನೋಡ, ನಿಮ್ಮ ನೀ ಮಕ್ಕೊಂಡಿರ್ಬೇಕು ರಾತ್ರಿ 12 ಸುಮಾರು ಕೌದ್ಯಾಗ ರಾಜ
ಇರ್ಲಿ ತಡಿ ತಡಿ, ನಮ್ಮ ಅತ್ತಿ ಬಂದಾಳ ಮಾತಾಡ್ಸೋ. ಮಮ್ಮಿ ಬಂದಾರ, ಎಲ್ಲಿದಾರ ಅತ್ತಿಯರ? ಎಲ್ಲದಿರಿ? ಬಹಳ ಜನ ಇದಾರ ಗೊತ್ತಿಲ್ಲ, ಬಟ್ ಕೈ ಮೇಲ್ ಮಾಡ್ರಿ.
ಆತ್ಯ ಭಾಳ ಸಣ್ಣಕ್ಕೆ ಇದೀನಿ.
ಹಾ ಏ ಕರೆಕ್ಟ್ ಐತಿ ಇಬ್ಬದು ಜೋಡಿ.
12 ಎಕರೆ ಹೊಲ ಐತೆ.
ಆ ಅಲ್ಲಲ್ಲ, 6 ಎಕರೆ ನನಗ ಆಯ್ತು ಈಗ ಅದು.
ಹಾ ಹಪ್ಪ, ಹಂಗಾರೆ ನೀ ಯೋಗ ಮಾವ ಅನ್ಬೇಡ ನೀ.
ಅಕ್ಕ, ನನ್ ಕೂಡ ಒಂದ್ ಡ್ಯಾನ್ಸ್ ಮಾಡ್ತೀಯ ಕೇಳ್ತೀನಕ್ಕ.
ಅಕ್ಕಂದ ಏ. ಅಕ್ಕಂದವನ ಮ್ಯಾಟ್ರ್ ಕ್ಲೋಸ್ ಆತ. ಅಕ್ಕಂದ ಅಪ್ಪಾಜಿ ಹೋಯ್ಬಿಡು ಕೃಷ್ಣ. ಓಕೆ, thank you, ಧನ್ಯವಾದಗಳು.
ನೀ ಬೇಸರ ಮಾಡ್ಕೋತಿ ಅಂದ ಅಕ್ಕ ಅಂದ.
ಎಲ್ಲ ಮುಗಿಸೇನ, ಇನ್ನೇನೈತಿ? ಯಾವ ಮಗ ಹೇಳ್ದವ?
ಅಕ್ಕ, ನಾ ಸ್ಮಾರ್ಟ್ ಇಲ್ಲ, ಕೈ ಮಾಡ್ರಿ ಸೂಪರ್ ಅಂತ ಹೇಳಿ.
ಯಾರ ಕೈ ಮಾಡಿದ್ರೆ ನಾಳೆ ಕರಿ ಚೋಳ ಕರಿತೈತಿ ನೋಡಿ ನಿಮಗೆ.
ಏ, ಯಾಕ ಹೊಟ್ಟೆ ಕಿಚ್ಚವ್ರಿಗೆ ನನ್ನ ಚಂದ ಇಲ್ಲ ಅಂತ ಹೇಳಿ.
ಅವಿ, ಇಲ್ಲಿ ಸ್ಮಾರ್ಟ್ ಇರೋದು ಇಂಪಾರ್ಟೆಂಟ್ ಅಲ್ಲ ಮನುಷ್ಯ.
ಮತ್ತೆ?
ಇಲ್ಲಿ ಸ್ಮಾರ್ಟ್ ಇರ್ಬೇಕ.
ಅಯ್ಯೋ, ನಿಮ್ದು ಮನಸ್ಸ, ನಿಮ್ದು ಮನಸ್ಸ ದೊಡ್ಡ ಚೈನಾ ಬಜಾರ್.
ಹಾ ಹಾ, ನಮ್ಮದು ಚೈನಾ ಬಜಾರ, ನಿಮ್ಮದು ಬಿಗ್ ಬಜಾರ. ಏನೋ ಬೈ ಸುಮ್ಮನೆ.
ಅಲ್ಲ, ನಿಮ್ ಹಾರ್ಟ್ ಒಳಗ ಒಬ್ರ ಇಬ್ರ ಒಂದ್ 108 ಜನ ಇರ್ತೀರಿ, ಯಾವ್ದಂತ?
ನೋಡವಿ, ನಮ್ಮ ಹಾಲ್ಟ್ ರೈಲ್ವೆ ಸ್ಟೇಷನ್ ಇದ್ದಂಗ.
ಹಾ, ಮತ್ತೆ?
ನಾವ್ ಯಾರಿಗೂ ಭೇದ ಭಾವ ಮಾಡಂಗಿಲ್ಲ ನಾವು.
ಯಾಕ?
ಎಷ್ಟು ಮಂದಿ ಬರ್ತೀರಿ ಬರ್ರಿ ಹತ್ತಿಸ್ಕೊಂತೀವಿ, ಎಷ್ಟು ಮಂದಿ ಇಳೀರಿ ಇಳೀರಿ ಇಳಿಸ್ಕೋತೀವಿ ನಾವು.
ಇದು ಮೋಸ. ಅದಕ್ಕೆ ಹುಡುಗರಿಗೆ ಹೇಳೋದು ಒಂದು ಮಾತು, ನಂಬೇಡ್ರಿ, ನಂಬೇಡ್ರಿ ಹುಡುಗರ್ನ, ಗಂಡ ಮಕ್ಳನ್ನ.
ಒಂದ್ ಮಾತು. ಯಾರನ್ನ? ಮತ್ತ ಅಪಿ, ಮತ್ತ ಮುಂದ ಜೀವನ ಹೆಂಗ ಏನಿಂದ?
ಮತ್ ನೀವು ಗಂಡದವ್ರಿಗೂ ನಂಬಕ್ ಹೋಗ್ಬೇಡ್ರಿ. ಯಾವ ಮನೆ ಎಲ್ಲಿ
ಏ, 10 ರೂಪಾಯಿ ಲಿಪ್ಟಿಕ್ ಹಚ್ಚು ನಿನಗ ಇಟ್ಟಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಎಟ್ಟಿರ್ಬಾರ್ದು ದೋಸ್ತ.
ಅಯ್ಯೋ, ನಮ್ದು ಲಿಫ್ಟಿಗೆ ಬಾಳ ಕಾಸ್ಟ್ಲಿ ಐತ್ರಿ ಅದು. 5-5 ಸಾವಿರ ರೂಪಾಯಿ ಲಿಫ್ಟಿಗೆ ನಮ್ದು.
ಅವಿ, ನಿಂದ ಬರೀ 5,000 ರೂಪಾಯಿ ಲಿಪ್ಟಿಕ್ ಕರ್ನಾಟಕ ಆದ್ರೇನು ಮಹಾರಾಷ್ಟ್ರ ಆದ್ರೇನು, ನಮ್ಮ ರೈತರಿಗೆ ಕಿಮ್ಮತ್ತು ನಿನ್ನ ಲಿಪ್ಟಿಕ್ ಇಲ್ಲದ.
ಇವ್ರು ಹೊಲ್ದಾಗ ಕೆಲ್ಸ ಮಾಡೋರು.
ಅವಿ, ಬರೀ 5 ರೂಪಾಯಿ ಕೊಡು, ಕಾಶ್ಮೀರ ಕರ್ಕೊಂಡು ಹೋಗಿ ಬರ್ತೀನಿ ನಾ.
ಕಾಶ್ಮೀರ 5 ರೂಪಾಯಿ?
ಹಾ.
ಏನದು?
ಕನಕನದಲ್ಲೂ ಕೇಸರಿ. ಎಷ್ಟು ಮಂದಿ ಇದ್ರಿ ಪಾ ವಿಮಲ್ ಅವರ ಬ್ಯಾಂಕ್ ಬೈನಿ.
ನಾವು ಹುಡುಗಿಯರು ಹಿಮಾಲ್ ತಿನ್ನೋರಿಗೆ, ಗುಟ್ಕಾ ತಿನ್ನೋರಿಗೆ, ಮತ್ತೆ ಅದು ದಾರು ಕುಡೋರಿಗೆ ಯಾರಿಗೆ ಮದುವೆ ಆಗಂಗಿಲ್ಲ ನಾವು.
ಹಾ, ಮತ್ತ ಡೈರೆಕ್ಟ್.
ಇಲ್ಲ, ಸ್ಮಾರ್ಟ್ ಆಗಿರೋಗಿ, ಬಾಡಿ ಬಿಲ್ಡರ್ ಇರೋರಿಗೆ, ನೌಕರಿ 2-2 ಲಕ್ಷ ಪಗಾರ ಇರ್ಬೇಕು, ಅಂತವ್ರ ನಮ್ ಮದುವೆ ಆಗ್ತೀವಿ ನಾವು.
ಅವಿ, ಅಲ್ಲಿ ಒಂದು 5 ನಿಮಿಷ ಸುಧಾರಿಸ್ಕೋ, ಮುಂದೆ ಮಾತಾಡೋಣ ಅಂತ.